ವೇದಿಕೆ ಮೇಲೆ ಆಸೀನರಾದ ಶ್ರೀ ಪ್ರಕಾಶ್ ಅಣ್ಣ ಹುಕ್ಕೇರಿ ಸರ್ ಅವರೇ, ತಂದೆಯವರಾದ ಶ್ರೀ ಸತೀಶ್ ಜಾರಕಿಹೊಳಿ ಅವರೇ, ಹುಕ್ಕೇರಿ MLA ಆದ ಶ್ರೀ ಗಣೇಶ್ ಸರ್ ಅವರೇ, ಶ್ರೀ ಲಕ್ಷ್ಮಣ್ ಸಾವ್ ಚಿಂಗ್ಲೆ ಸರ್ ಅವರೇ, ಶ್ರೀ ವೀರ್ ಕುಮಾರ್ ಪಾಟೀಲ್ ಸರ್ ಅವರೇ, ಶ್ರೀ ಕಾಕಾ ಸಾಬ್ ಪಾಟೀಲ್ ಸರ್ ಅವರೇ, ಬ್ಲಾಕ್ ಪ್ರೆಸಿಡೆಂಟ್ ಶ್ರೀ ಅನಿಲ್ ಪಾಟೀಲ್ ಸರ್ ಅವರೇ, ಶ್ರೀ ಸತೀಶ್ ಕುಲಕರ್ಣಿ ಅವರೇ, ಸದಲ್ಗ ಹಾಗೂ ಚಿಕ್ಕೋಡಿ ಎಕ್ಸಂಬ TMC counsellors ಹಾಗೂ ಎಲ್ಲ ಗ್ರಾಮ ಪಂಚಾಯಿತಿಯ ಅಧ್ಯಕ್ಷರು, ಉಪಾಧ್ಯಕ್ಷರು, ಸದಸ್ಯರು ಹಾಗೂ ಇಲ್ಲಿ ಬಂದಂಥ ನನ್ನ ಎಲ್ಲ ಅಕ್ಕ ತಂಗಿಯರು, ಅಣ್ಣ ತಮ್ಮಂದ್ರಿಗೆಲ್ರಿಗೂ ಹಾಗೂ ಮಾಧ್ಯಮದ ಮಿತ್ರರು ಕೂಡ ನಾನು ನಮಸ್ಕಾರ ಹೇಳುತ್ತೇನೆ. ಮೊದಲನೇದಾಗಿ ಈಗ ಬರುವಂಥ ಮೇ ತಿಂಗಳಲ್ಲಿ ಲೋಕಸಭಾ ಚುನಾವಣೆ ಜರುಗಲಿದ್ದು, ಅದಕ್ಕಾಗಿ ನಾನು ಅಧಿಕೃತವಾಗಿ ಅಭ್ಯರ್ಥಿಯಾಗಿ ಈಗಾಗಲೇ ಘೋಷಣೆ ಆಗಿದೆ. ಈಗ ನಮ್ಮ ಕಾಂಗ್ರೆಸ್ ಪಕ್ಷ ಸ್ವಾತಂತ್ರ್ಯ ದಿವಸದಿಂದ ಸಾಕಷ್ಟು ಕೊಡುಗೆಯನ್ನು ಕೊಟ್ಟಿದೆ. ಯಾವಾಗಲೂ ರೈತರ ಪರವಾಗಲಿ, ಮಹಿಳೆಯರ ಪರವಾಗಲಿ ಸಾಕಷ್ಟು ಕಾನೂನುಗಳು ಮಾಡ್ಕೋತಾ ಬಂದಿದ್ದಾವೆ. ಅದೇ ರೀತಿಯಲ್ಲಿ ಶ್ರೀ ನಮ್ಮ ಸಿದ್ದರಾಮಯ್ಯ ಸರ್ ಅವರು ಕೂಡ ಪಂಚ ಗ್ಯಾರಂಟಿಗಳನ್ನು ಈಗಾಗಲೇ ಅನುಷ್ಠಾನಗಳು ಮಾಡಿದ್ದಾರೆ. ಗೃಹ ಜ್ಯೋತಿ ಆಗಲಿ, ಗೃಹಲಕ್ಷ್ಮಿ ಆಗಲಿ, ಅನ್ನ ಭಾಗ್ಯವಾಗಲಿ, ಉಚಿತ ಬಸ್ ಪ್ರಯಾಣಗಳಾಗಲಿ, ಹಾಗೆಯೇ ಯುವಕರಿಗೆ ಯುವ ನಿಧಿ ಅಂತ ಆಗಲಿ ಪ್ರೋತ್ಸಾಹ ಮಾಡ್ತಾ ಇದ್ದಾರೆ. ಇನ್ನು ಕೇಂದ್ರ ಕಾಂಗ್ರೆಸ್ ವಲಯದಲ್ಲಿ ಶ್ರೀ ರಾಹುಲ್ ಗಾಂಧೀಜಿಯವರು ಹಾಗೆ ಖರ್ಗೆಜಿಯವರು ಇನ್ನೂ 5 ಗ್ಯಾರಂಟಿಗಳನ್ನು ಈಗಾಗಲೇ ಘೋಷಣೆ ಮಾಡ್ತೀನಂತ ಭರವಸೆಯನ್ನು ಕೊಟ್ಟಿದ್ದಾರೆ ನಮಗೆ. ಮಹಿಳೆಯರಿಗೆ ಪ್ರತಿ ವರ್ಷ 1 ಲಕ್ಷ ರೂಪಾಯಿ ಅಕೌಂಟನ್ನು ಅವ್ರಿಗೆ ಪ್ರೋತ್ಸಾಹ ನಿಧಿ ಅಂತ ಕೊಡ್ತಾ ಇದ್ದಾರೆ. ಹಾಗೆಯೇ ಯುವಕರಿಗೂ ಕೂಡ ಅಪ್ರೆಂಟೈಸಿಪ್ 1 ಲಕ್ಷ ರೂಪಾಯಿ ಕೊಡ್ತೀನಂತ ಭರವಸೆ ಮಾಡಿದ್ದಾರೆ. ಈಗಾಗಲೇ ರೈತರಿಗೂ ಕೂಡ ಸಾಲ ಮನ್ನಾ ಮಾಡ್ತೀನಂತ ಅವ್ರಿಗೂ ಕೂಡ ಹಾಗೆಯೇ ಕಾನೂನುಬದ್ಧವಾಗಿ MSP ರೇಟ್ಗಳನ್ನು ಈಗಾಗಲೇ ಘೋಷಣೆ ಮಾಡಿದ್ದಾರೆ. ಅದೇ ರೀತಿಯಲ್ಲಿ ತಂದೆಯವರು ಚಿಕ್ಕೋಡಿ ಸದಲಗ ಕ್ಷೇತ್ರದಲ್ಲಿ 9 ಕರೋಡ್ ರೋಡ್ ಮತ್ತು ಬ್ರಿಡ್ಜ್ಗಳನ್ನು ಮಾಡಿದ್ದಾರೆ. ಹಾಗೆಯೇ ಸ್ಟೇಟ್ ಹೈವೇಸ್ ಡೆವಲಪ್ಮೆಂಟ್ ಪ್ರಾಜೆಕ್ಟಲ್ಲಿ 30 ಕೋಟಿ ರೂಪಾಯಿ ರೋಡ್ ಕಾಮಗಾರಿಯನ್ನು ಮಾಡಿದ್ದಾರೆ ಆಗಲೇ ತಂದೆಯವರು. ಅದೇ ರೀತಿಯಲ್ಲಿ 3 ಕಟ್ಟಡಗಳು, ಎಕ್ಸಾಂಬಾ ಸ್ಕೂಲ್ ಬಿಲ್ಡಿಂಗ್ ಆಗಲಿ, ವಕೀಲರ ಭವನಗಳಾಗಲಿ, ಹಾಗೆಯೇ ನೌಕರ ಭವನಗಳಾಗಲಿ ಈ ಕ್ಷೇತ್ರದಲ್ಲಿ ಅವ್ರ PWD ಡಿಪಾರ್ಟ್ಮೆಂಟಿಂದ ಈಗಾಗಲೇ ಅನುದಾನ ಮಾಡಿದ್ದಾರೆ. ನೀವು ಯೋಚನೆ ಮಾಡ್ಬೋದು, ಈಗ ನೀವು ಕಾಂಗ್ರೆಸ್ ಪಕ್ಷವನ್ನು ತಂದರೆ ಇನ್ನಷ್ಟು ಎಷ್ಟು ಅಭಿವೃದ್ಧಿ ಆಗ್ಬೋದಂತ ಈ ಕ್ಷೇತ್ರದಲ್ಲಿ. ಸೊ ಅದಕ್ಕಾಗಿ ನನ್ನ ಬಗ್ಗೆ ಹೇಳಲಿಕ್ಕೆ ಬಯಸ್ತೇನೆಂದರೆ, ನಾನು MBA graduate ಆಗಿದ್ದೀನಿ. ನಾನು ಇಲ್ಲೇ ಬೆಳಗಾವಿಯಲ್ಲಿ ನನ್ನ ಶಿಕ್ಷಣವನ್ನು ಮುಗಿಸಿದ್ದೀನಿ. ಯುವಕರಾಗಿದ್ದರಿಂದ ನಾವು ಕೂಡ ಮಹಿಳೆಯರಿಗೆ ಹಾಗೆ ಯುವಕರಿಗೂ ಪ್ರೋತ್ಸಾಹ ಮಾಡ್ತೀವಿ. ನೀವು ಕೂಡ ನಿಮ್ಮ ಸಲಹೆಗಳು ಕೊಡಿ. ನಾವು ಯಾಕಂದರೆ ನಾವು ಇನ್ನೂ ಚಿಕ್ಕವರು, ನೀವು ಏನಾದರೂ ತಪ್ಪಾದರೆ ನಮಗೆ ತಿದ್ದಿ ಹೇಳಿ.
ಹಾಗೆಯೇ ನಿಮ್ಮ ಕ್ಷೇತ್ರ ಹೇಗೆ ಬದಲಾವಣೆ ಆಗಬೇಕು, ನಿಮ್ಮ ಸಲಹೆಗಳು ನಮಗೆ ಇರಲಿ. ಅದೇ ರೀತಿಯಲ್ಲಿ ಮೇ 7ನೇ ತಾರೀಕು ತಮ್ಮೆಲ್ಲರೂ ಮತಗಳನ್ನು ಹಾಕಿ ನಿಮ್ಮ ಮನೆ ಮಗಳಾಗಿ ತಂಗಿಯಾಗಿ ನೀವು ಆಶೀರ್ವಾದ ಮಾಡ್ತೀರಂತ ನನಗೆ ಆ ಭರವಸೆ ಇದೆ. ಅದಕ್ಕಾಗಿ ನೀವು ನಮ್ಮ ತಂದೆಯವರು ಹಾಗೂ ಗಣೇಶ್ ಸರ್ ಅವರು ಇರ್ತಾರೆ. ಏನಾದರೂ ಅಭಿವೃದ್ಧಿ ಆಗಬೇಕಂದ್ರೆ ಅವ್ರ ಜೊತೆ ಕೈ ಜೋಡಿಸಿ ನಾವು ಕೆಲಸ ಮಾಡ್ತೀವಿ. ಅದೇ ರೀತಿಯಲ್ಲಿ ನಮ್ಮ ಕಾಂಗ್ರೆಸ್ ಪಕ್ಷವನ್ನು ಈ ಸರ್ತಿ ನೀವು ನಕ್ಕಿ ಆರಿಸಿ ತರ್ತೀರ ಅಂತ ನನಗೆ ಭರವಸೆ ಇದೆ. ಎರಡೆರಡು ಮಾತು ಮುಗಿಸ್ತೇನೆ.